ನಾನು ಹೇಳುವಂಥದ್ದು ದೊಡ್ಡ ಪವಾಡ ಏನಂತ ಹೇಳಿದರೆ ಒಂದು ಮಾತು ನನಗೆ ನೆನಪಾಗ್ತದೆ ಇಸ್ಕಾನ್ ಸ್ಥಾಪನೆ ಮಾಡಿದಂತಹ ಶೀಲಾ ಪ್ರಭುಪಾದ್ರು ಬಹುಶಃ ಎರಡು ಟ್ರಂಕ್ ಒಂದು ಭಗವದ್ಗೀತೆ ಮತ್ತು ಭಾಗವತ ಪುಸ್ತಕವನ್ನು ಹಡಗಲ್ಲಿ ಹೋಗ್ತಾ ಇದ್ದಾರೆ ಅವರಿಗೆ ಎರಡು ಬಾರಿ ಹಾರ್ಟ್ ಅಟ್ಯಾಕ್ ಆಗ್ತದೆ ಹಡ ಹಡಗಲ್ಲಿ ಹೋಗುವಾಗ ಅಲ್ಲಿ ಹೋಗಿ ಯಾರೂ ಇರಲಿಲ್ಲ ನ್ಯೂಯಾರ್ಕ್ ಸಿಟಿಯಲ್ಲಿ ಯಾರು ಒಬ್ಬ ಇಬ್ಬರೇ ಒಬ್ಬರೇ ಕೂತ್ಕೊಂಡು ಮಧ್ಯಾಹ್ನದ ಹೊತ್ತಿಗೆ ತಾಳ ಹಿಡ್ಕೊಂಡು ಭಜನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಭಜನೆ ಮಾಡ್ತಾರೆ ಭಜನೆ ಮಾಡಿ ಹಾಡ್ತಾರೆ ಹರೇ ಕೃಷ್ಣ ಮಹಾಮಂತ್ರ ಜಪ ಮಾಡುವಾಗ ಒಬ್ಬ ಬರ್ತಾನೆ ಇನ್ನೊಬ್ಬ ಬರ್ತಾನೆ ಅವನ ತೇಳ್ತಾನೆ ಹೋಗೋದು ಇದು ತಾಳ ತೆಕ್ಕೊಳ್ಳು ನೀನು ಇದು ತಂಬೂರಿ ತೆಕ್ಕೊಳ್ಳು ಅಂತೇಳಿ ಮಾಡಿ ಅಲ್ಲೇ ಹರೇ ಕೃಷ್ಣ ಮೂಮೆಂಟ್ ಅಂತೇಳಿ ಸ್ಟಾರ್ಟ್ ಮಾಡಿದರು ವಿದೇಶದಲ್ಲಿ ಎಲ್ಲ ಒಟ್ಟಾದರು ತುಂಬ ದೊಡ್ಡ ಫೇಮಸ್ ಆದರು ದೊಡ್ಡ ಫೇಮಸ್ ಆದಾಗ ಪತ್ರಕರ್ತರು ಪ್ರಶ್ನೆ ಮಾಡ್ತಾರೆ ನೀವು ಭಾರತದಿಂದ ಬಂದಂಥ ಸಂತರು ಸಾಧು ನೀವು ಪವಾಡಗಳನ್ನೆಲ್ಲ ಮಾಡ್ತೀರಿ ಅಂತೇಳಿ ಹೇಳಿದರು ನೀ ಕ್ಯಾನ್ ಯು ಶೋ ಸಮ್ ಪವಾಡಾಸ್ ನೀವು ಏನಾದರೂ ಮಿರಾಕಲ್ ಮಾಡಿ ಅಂತೇಳಿ ಅನ್ನೋಂಥ ಮಾತನ್ನು ಹೇಳ್ತಾರೆ ಆವಾಗ ಪ್ರಪಾದ್ರ ಮಾತು ಮಾತೇಳಿ ಐ ಕ್ಯಾನ್ ಶೋ ಮೆನಿ ಮಿರಾಕಲ್ಸ್ ಎಷ್ಟು ಬೇಕಾದರೂ ನೀವು ಮಿರಾಕಲ್ ನಾನು ತೋರಿಸ್ಬೋದು ಆವಾಗ ಹೇಳ್ತಾರೆ ನಾನು ತೋರಿಸಿ ಅಂತೇಳಿ ಹೇಳಿದಾಗ ಹೇಳ್ತಾರೆ ನೋಡು ಇಲ್ಲೊಬ್ಬರಿದ್ದಾರೆ ಇವ ಏನು ಮಾಡ್ತಿದ್ದ ಗೊತ್ತಾ ಮಾಂಸ ತಿಂತಿದ್ದ ಇವ ಏನು ಮಾಡ್ತಿದ್ದ ಗೊತ್ತಾ ಕುಡಿತಿದ್ದ ಇವ ಇಸ್ಪೀಟ್ ಆಡ್ತಿದ್ದ ಆದರೆ ಈಗ ಹರೇ ಕೃಷ್ಣ ಮೂಮೆಂಟ್ಗೆ ಜಾಯಿನ್ ಆಗಿ ಇವ ಮಾಂಸ ತಿನ್ನದನ್ನು ಬಿಟ್ಟಿದ್ದಾನೆ ಕುಡಿದನ್ನು ಬಿಟ್ಟಿದ್ದಾನೆ ಇಸ್ಪೀಟ್ ಆಟ ಬಿಟ್ಟು ಒಬ್ಬನ ಮನ ಪರಿವರ್ತನೆ ಮಾಡೋದು ಅತ್ಯಂತ ದೊಡ್ಡ ಪವಾಡ ಅನ್ನುವಂಥ ಮಾತನ್ನು ಶೀಲಾಪ್ರಪಾದ್ ಹೇಳ್ತಾರೆ ಅಂಥ ಒಂದು ದೊಡ್ಡ ಪವಾಡ ಈ ಸಿದ್ಧಿವಿನಾಯಕ್ ಹಟ್ಟಿಯಂಗಡಿಯಲ್ಲಿ ಆಗಿದೆ ಎನ್ನಂತ ನನಗೆ ನಾನು ಒಂದು ಅದಕ್ಕೆ ಪ್ರತ್ಯಕ್ಷ ಉದಾಹರಣೆ ನನಗೆ ತುಂಬ ನನಗೆ ಏನು ತುಂಬ ಪ್ರೀತಿಗಳು ಯಾಕಂದರೆ ಒಂದು ನಿಮ್ಮ ಇಡೀ ಮನೆತನ ಒಂದು ಎಲ್ಲ ಭಗವದ್ ಭಕ್ತರನ್ನು ಪ್ರೀತಿಸುವಂಥ ರೀತಿ ಒಂದು ಎಲ್ಲರನ್ನು ಮುಟ್ಟುವಂಥ ರೀತಿ ಅದು ನನಗೆ ಅದ್ಭುತ ನಾನು ನಿಮ್ಮ ಹತ್ರ ಇಷ್ಟೇ ಕೇಳುವಂಥದ್ದು ಎಷ್ಟೇ ದೇವಸ್ಥಾನ ಆದರೂ ತಾವು ಇಂಥ ಮುಗ್ಧತೆಯನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ನನ್ನ ಒಂದು ತನ್ನ ವಿನಂತಿ ಯಾಕಂತೇಳಿ ದೇವರು ಬಹುಶಃ ಅಸ್ರನ್ನ ಹತ್ರ ಕೇಳಿ ಬಹುಶಃ ದೇವರು ಅತ್ಯಂತ ಒಳಿದದ್ದು ಯಾರಿಗೆ ಅಂತೇಳಿ ಜ್ಞಾನಿಗಳಲ್ಲ ಮುಗ್ಧರಿಗೆ ದೇವರು ಅತ್ಯಂತ ಒಳಿದಂಥದ್ದು ಬಹುಶಃ ಸನ್ಯಾಸಿಗಳಿಗೂ ಕಡಿಮೆ ಒಳ್ದದ್ದು ದೇವರು ಗ್ರಹಸ್ಥರಿಗೆ ಅತ್ಯಂತ ಜಾಸ್ತಿ ಒಳಿದದ್ದು ಏನು ಹೇಳ್ತೀರಾ ಆದ್ದರಿಂದ ಇಂಥದನ್ನು ಮುಗ್ಧತೆಯನ್ನು ನೀವು ಉಳಿಸ್ಕೊಳ್ಬೇಕು ಅಂತೇಳಿ ಈ ಕ್ಷೇತ್ರ ನಮ್ಮ ಒಂದು ವಿಶ್ವದಲ್ಲೇ ಅತೀ ದೊಡ್ಡ ಸಿದ್ಧ ಕ್ಷೇತ್ರವಾಗಲಿ ಅಂತೇಳಿ ದೊಡ್ಡ ಮಾತಾಡುವ ಒಂದು ವಿನಾಯಕ ಅನ್ನುವಂಥ ಮಾತಲ್ಲಿ ಅಂತ ಮಾತಾಡೋ ವಿನಾಯಕನಾಗಲಿ ಇನ್ನೊಂದು ನನಗೆ ತುಂಬ ಖುಷಿ ಕೊಟ್ಟದ್ದು ಏನಂತೇಳಿದರೆ ನಾನು ಎಷ್ಟೋ ದೇವಸ್ಥಾನಗಳ ಹೋಗ್ತೇನೆ ನಮ್ಮ ದೇವಸ್ಥಾನಗಳೆಲ್ಲವೂ ವಿದ್ಯಾಲಯಗಳಾಗಿದ್ದವು ಸಾವಿರ ಸಾವಿರ ವಿದ್ಯಾರ್ಥಿಗಳು ಅದರಿಂದ ಹೊರಗೆ ಬರ್ತಾ ಇದ್ರು ಸಾವಿರ ಸಾವಿರ ನಮ್ಮ ಮಠಮಂದಿರಗಳು ದೇವಸ್ಥಾನಗಳಲ್ಲಿ ಹೋಗಿ ನಾವು ಕಣ್ಣು ಮುಚ್ಚುತ್ತಾ ಇದ್ದೇವು ಕಣ್ಣು ಮುಚ್ಚುತ್ತೇವೆ ನಾವು ದೇವಸ್ಥಾನಕ್ಕೆ ಹೋಗಿ ನಮ್ಮ ದೇವಸ್ಥಾನ ಕೇವಲ ಕಣ್ಣು ಮುಚ್ಚುವ ಕೆಲಸವನ್ನಲ್ಲ ವಿದ್ಯಾಲಯವನ್ನು ಮಾಡಿ ಕಣ್ಣು ತೆರೆಸುವಂತಹ ಕೆಲಸವನ್ನು ಮಾಡ್ತಾ ಮಾಡ್ತದೆ ಅದಕ್ಕೆ ದೊಡ್ಡ ಹಟ್ಟಿ ಹಟ್ಟಿಯಂಗಡಿಯ ವಿದ್ಯಾಲಯ ಅದು ನನಗೆ ತುಂಬ ನಾನು ಹೋಗಿದ್ದೇನೆ ಅದು ನನಗೆ ತುಂಬ ಖುಷಿಗಳು ಇವತ್ತು ಎರಡು ಮಕ್ಕಳಿದ್ದಾರೆ ಬಾಲ ಬಾಲಚಂದ್ರರು ಮತ್ತು ಶರವಣ ಕುಮಾರ್ ಇದ್ದಾರೆ ನನಗೆ ತುಂಬ ಪ್ರೀತಿ ಅದಕ್ಕೆಲ್ಲೋ ತಾಯಿ ಅವರ ತಾಯಿ ಇವತ್ತಿಗೂ ನನಗೆ ನೆನ್ಪಿದ್ದು ನಾನು ಊಟ ಮಾಡುವಾಗ ನನಗೆ ಸ್ವೀಟ್ ಬಳಸಿದ್ದಂಥದ್ದು ನನ್ನನ್ನು ಪ್ರೀತಿ ಮಾಡಿದಂಥದ್ದು ಇದೆಲ್ಲ ಏನಂತಲ್ಲೇ ನಾವು ಒಂದು ಕೋಟಿ ಇವರು ಕೇಳಿದಾಗೆ ಇವರು ಹೇಳಿ ಕೋಟಿ ಗಟ್ಟಲೆ ಹಣದ ಕೋಟಿ ಕೊಡಬಹುದು ಆದರೆ ಈ ಪ್ರೀತಿಯನ್ನು ಪರಿಚಯ ಪ್ರೈಸ್ ಮತ್ತು ವ್ಯಾಲ್ಯೂ ಅಂತೇಳಿ ಇದೆ ಇಂಗ್ಲಿಷ್ ಅಲ್ಲಿ ಎರಡಿದೆ ಪ್ರೈಸ್ ಮತ್ತು ವ್ಯಾಲ್ಯೂ ಅಂತೇಳಿ ಪ್ರೈಸ್ ಅದು ಮಾಡಬಹುದು ಆದ್ರೆ ಇದು ವ್ಯಾಲ್ಯೂ ಇದೊಂದು ಮೌಲ್ಯ ಅದನ್ನು ಕೊಟ್ಟಿದ್ದಾರೆ ಈಗಷ್ಟೇ ಗಣೇಶರು ತುಂಬ ಒಳ್ಳೆಯ ಮಾತನ್ನು ರಾಜಕೀಯದ ಬಗ್ಗೆ ಹೇಳಿದ್ದು ಅದನ್ನು ಮೆನ್ ಮರ್ತು ಹೋಗ್ತಿದೆ ಅದಕ್ಕಾಗಿ ನಾನು ಫಸ್ಟ್ ಹೇಳ್ತೇನೆ ಅದನ್ನು ಯಾಕಂತ ಹೇಳಿದರೆ ರಾಜಕೀಯದ ಬಗ್ಗೆ ಹೇಳಿದರು ಅದರ ಬಗ್ಗೆ ಅದರ ಒಳಗೆ ನೀವು ನಿಮಗೆ ಗೊತ್ತಿಲ್ಲ ನಮ್ಮ ಕೆಮರಲ್ಲಿ ಒಂದು ಘಟನೆ ಆಯಿತು ಗಣೇಶ್ ಈ ಎಂ ಪಿ ಹೋಟಲ್ ಅದಕ್ಕಿಂತ ಮುಂಚೆ ಎಂ ಪಿ ಹೋಟಲ್ಲಿ ಒಬ್ಬರು ಓಟ್ಗೆಲ್ಲಕ್ಕೆ ಬಂದರು ತೋರದವರು ಓಟಿಗೆ ಬಂದಾಗ ನಮ್ಮಲ್ಲಿ ಕೆಮರಲ್ಲಿ ಫೈವ್ ಸೆನ್ಸ್ ಇದೆ ನೋಡಿ ರಾಜ್ಯಕ್ಕೆ ಎಷ್ಟು ಕೀಲು ಮಟ್ಟಕ್ಕೆ ಇಳ್ದಿದೆ ಹಸ್ರನ್ನೆ ಅದನ್ನು ನೀವು ವ್ಯಾಖ್ಯಾನ ಮಾಡೋದಲ್ಲ ಒಬ್ಬಳು ಐದು ಅಲ್ಲಿ ವಿದ್ಯೆ ಇಲ್ಲದಂತಹ ಏನು ಶಾಲೆಗೆ ಹೋದಂತಹ ಒಬ್ಬ ಅಜ್ಜಿ ಅದರ ಇವರು ಕೊಡ್ಲಿಕ್ಕೆ ಬಂದರು ಓಟ್ ಕೇಳಲಿಕ್ಕೆ ಬಂದಾಗ ದಾಗ ಬರ್ತೀನಿ ಮಗ ಹಾಗೆಂಡ್ರು ಆಗ ಅವರು ಹೇಳಿದರು ನಾನು ಓಟಿಗೆ ನಿಂತಿದ್ದೇನೆ ಅಂತೇಳಿ ಆವಾಗ ಇವಳು ಅಜ್ಜಿ ಹೇಳಿದರು ಅವರನ್ನು ಕೈ ಕಣ್ಣು ಬಿಟ್ಟು ನೋಡಿ ಅಯ್ಯ ಮಗ ಆ ನಿನಗೆ ಕೈಕಾಲು ಗಟ್ಟಿದೆ ಮಾರೆ ದುಡ್ದು ದಿನ ನಿಕ್ಕೇನು ಮಾರ್ರೆ ಸನ್ನಿ ನಿನಗೆ ಅಂತೇಳಿ ನೀವು ಬೆಂದದಿನ ಮಾರ್ರೆ ಸಂಕಡ ಅಂತೇಳಿ ಕೇಳಿ ನಿಕ್ಕು ಹಾಗಾದ್ರೆ ರಾಜಕೀಯದ ಒಂದು ಪರಿಸ್ಥಿತಿ ಎಲ್ಲಿ ಮುಟ್ಟಿದೆ ನಾನು ಈ ಒಂದು ಹದಿನೈದು ವರ್ಷ ಮುಂಚೆ ಹತ್ತನ್ನೆರಡು ವರ್ಷ ಮುಂಚೆ ಉಡುಬೇಲಂ ದೊಡ್ಡ ಕಾರ್ಯಕ್ರಮ ಆಯಿತು ಲೋಕಸಭೆ ಇಲೆಕ್ಷನ್ ಆಯ್ತು ಆವಾಗ ಆವಾಗ ನಾನು ಕೆಳಗಡೆ ಇಳಿಯುವಾಗ ಒಬ್ಬ ಹುಡುಗ ಕೇಳಿದ ನನ್ನ ಹತ್ರ ಸ್ವಾಮಿಲೆ ನನಗೆ ತುಳು ಮಿಕ್ಸ್ ಬರ್ತದೆ ಬೇಸರ ಮಾಡಿ ಯಾಕೆಂದರೆ ತುಳು ನಮ್ಮ ಮಾತೃಭಾಷೆ ಯಾಕೆಂದರೆ ತುಳು ಬಿಟ್ಟು ನಮ್ಮ ಸಂಸ್ಕೃತಿ ಇಲ್ಲ ತುಳು ಅತ್ಯಂತ ಶ್ರೇಷ್ಠವಾದಂಥ ಸಂಸ್ಕೃತಿ ಅದಕ್ಕಾಗಿ ಅವ ಹೇಳಿದ ನನ್ನ ಹತ್ರ ಸ್ವಾಮಿಲೆ ದೊಡ್ಡ ದೊಡ್ಡ ಮಾತಾಡ್ತೀರಲ್ಲ ಆಶೀರ್ವಚನ ಇಲ್ಲ ನಿಮಗೆ ವೋಟಿಂಗ್ ಮೆಷಿನ್ ಮತ್ತು ಎ ಟಿ ಎಮ್ ಮೆಷೀನ್ಗೆ ವ್ಯತ್ಯಾಸ ಏನು ಗೊತ್ತುಂಟ ಹೇಳಿದ ಅದಕ್ಕೆ ನಾನು ಹೇಳಿದೆ ಗೊತ್ತಿಲ್ಲ ಮಾರೆ ಚಾ ನೀವೆಂಥ ಸ್ವಾಮೀಜಿ ಮಾರೆ ಅಷ್ಟು ಗೊತ್ತಿಲ್ಲ ನಿಮಗೆ ಹೇಳು ಮಾರೆ ಅಂತೇಳಿದ ಅವಾಗ ಹೇಳಿದ ಸ್ವಾಮೀಜಿ ನಾವು ಬಟನ್ ಒತ್ತಿದ ನಂತರ ಹಣ ಬಂದರೆ ಅದು ಎ ಟಿ ಎಮ್ ಮೆಷಿನ್ ಮೊದಲು ಹಣ ಬಂದು ನಂತರ ಬಟನ್ ಒತ್ತಿದ್ರೆ ವೋಟಿಂಗ್ ಮೆಷಿನ್ ಅಂತ ಹೇಳಿದೆ ನೋಡಿ ಒಬ್ಬ ಸಣ್ಣ ಮ ಎಸ್ ಎಲ್ ಸಿ ಒಬ್ಬ ಉಡುವ ಬಾಲನ್ನು ಒಂದು ಐದು ವರ್ಷ ಆಯಿತು ಪುನೊಂದು ಓಟ್ ಬಂದಾಗ ನಾನು ಕೇಳಿದೆ ಅವನತ್ರ ಏನವಾರೇ ದಾಲ ಉಂಡ ಅಂತ ಹೇಳಿ ಕೇಳಿ ದಾಲ ಉಂಡ ಬೇತ ಸ್ಪೆಷಲ್ ಉಂಡವ್ರೆ ಆಶೀರ್ವಚನ ಬಣ್ಣ ಹೇಳಿದೆ ಸ್ವಲ್ಪ ಸ್ವಲ್ಪ ದೊಡ್ಡದಾದ ನೋಡಿ ಸ್ವಾಮೀಜಿ ನಿಮಗೆ ಹಳ್ಳಿಯಲ್ಲಿ ಕುಡಿತಾರೆ ನೋಡಿ ಅವರಿಗೂ ಪೇಟೆಯಲ್ಲಿ ಕುಡಿಯೋವ್ರಿಗೆ ಏನು ವ್ಯತ್ಯಾಸ ಗೊತ್ತುಂಟಂದ ನನಗೆ ಗೊತ್ತಿಲ್ಲ ನಾನು ಕುಡಿಯೋದಿಲ್ಲ ಅಂತ ಹೇಳಿದೆ ಚ ನೀವೆಂತ ಸ್ವಾಮಿ ಮಾರ್ರಿ ಇಷ್ಟೆಲ್ಲ ಗೊತ್ತಿಲ್ಲ ಇನ್ನು ಮೊನ್ನೆಯಾಗಿ ಅದನ್ನೆಲ್ಲ ಆಶೀರ್ವಚನದಲ್ಲಿ ಹೇಳಬೇಡಿ ಹೇಳಿದ ಆಯ್ತು ಮಾರ್ರೆ ಅಂತ ಹೇಳಿ ಏನು ವ್ಯತ್ಯಾಸ ಏನು ಆವಾಗೇಳ ಸಣ್ಣ ಮಕ್ಕಳಲ್ಲಿ ಎಂಥ ಟ್ಯಾಲೆಂಟ್ ಇರ್ತದೆ ನೋಡಿ ಆವಾಗ ಹೇಳಿದ ಸ್ವಾಮೀಜಿ ಹಳ್ಳಿಯಲ್ಲಿ ಕುಡಿತಾನೆ ನೋಡಿ ಅವ ಏನಂತೇಳಿದರೆ ಹೆಂಡತಿಗೆ ಎರಡು ಪೆಟ್ಟು ತಿಂದು ಪೆಟ್ಟು ಬಡಿದು ಅವ ಕುಡಿಲಿಕ್ಕೆ ಬರೋದು ಪೇಟೆಯಲ್ಲಿ ಕುಡಿಲಿಕ್ಕೆ ಹೋಗ್ತಾನೆ ಪಬ್ಗೆ ಎಲ್ಲ ಅವ ಹೆಂಡತಿಯಿಂದ ತಿಂದು ಬಂದು ಅವ ಕುಡಿಯುವುದು ಅಂತ ಹೇಳಿದ ನೋಡಿ ಸಣ್ಣ ಸಣ್ಣ ಮಕ್ಕಳಲ್ಲಿ ಅಟ್ಟ ನೀನು ನಂಬಲಿಕ್ಕಿಲ್ಲ ಮೊನ್ನೊಂದು ಹೇಳಿದ ಇತ್ತೀಚೆಗೆ ಸ್ವಾಮಿ ಸ್ವಾಮೀಜಿ ಲೋನ್ ಮತ್ತು ಸಾಲಕ್ಕೇನು ವ್ಯತ್ಯಾಸ ಕೇಳಿದ ಅದಕ್ಕೆ ನಾನು ಹೇಳಿದೆ ಲೋನ್ ಬನ್ನಾಗ ಇಂಗ್ಲೀಷ್ ಮಾರೆ ಸಾಲ ಅಂದರೆ ಕನ್ನಡದಲ್ಲಿಲ್ಲೊಂದು ಅದು ವ್ಯತ್ಯಾಸ ಎಂತ ಮಾರೆ ಕರ್ಮ ಅಂತ ಹೇಳಿ ಎಂತ ಸ್ವಾಮೀಜಿ ಎಂತ ಗೊತ್ತಿಲ್ಲ ನಿಮಗೆ ಅಂತ ಸಾಲ ಅಂದರೆ ಎಂತ ಗೊತ್ತುಂಟ ಅದು ನಾವು ಕೊಟ್ಟರೆ ಹಿಂದೆ ಕೊಡಬೇಕು ಅದಕ್ಕೆ ಸಾಲ ಎಂತ ಲೋನ್ ಅಂತೇಳಿದರೆ ಕೊಟ್ಟರೆ ಹಿಂದೆ ಇಲ್ಲ ನಾನು ಕೇಳಿದೆ ಎಂತ ಹೇಗೆ ಈ ಈ ವಿಚಾರ ನಿಮಗೆ ಎಲ್ಲಿದವ ಅಂತ ಹೇಳಿದರೆ ಅದು ನಿನಗೆ ಮಲ್ಯ ಕಲಿಸಿದ್ದು ನನಗೆ ಅಂತ ಹೇಳ್ತಾನೆ ನೋಡಿ ಸಣ್ಣ ಸಣ್ಣ ಮಕ್ಕಳಲ್ಲಿ ಅಂಥ ಒಂದು ಟ್ಯಾಲೆಂಟ್ ಇರ್ತದೆ ಎಷ್ಟು ಅಂತ ಒಂದು ಒಳ್ಳೆಯ ನನಗೆ ಏನಂತ ಹೇಳಿದರೆ ಈಗಷ್ಟೇ ನಾನು ಮೊನ್ನೊಂದು ಸೌಹಾರ್ದ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಆ ಸವಾರ್ದ ಕಾರ್ಯಕ್ರಮದಲ್ಲಿ ಎಲ್ಲರೂ ಪೋಡಿಯಂ ಹೋಗಿ ಮಾತಾಡಿದೆ ಗಣೇಶ್ ನಾನು ಇಲ್ಲೇ ನನಗೆ ಮೈಕಿ ಕೊಡಿ ಅಂತ ಹೇಳಿದೆ ನಾನು ಇಲ್ಲೇ ಮಾತಾಡ್ತೇನೆ ಅಂತ ಆವಾಗ ಅವ್ರಿಗೆ ಹೇಳಿದ ಸ್ವಾಮೀಜಿ ಓಟು ಕುಂತುವಾರ ನಿಮ್ಮ ನಿಮ್ಗೆ ಕುಳಿತು ವಾರ್ತೆ ಅಂತ ಹೇಳಿದ್ದೆ ಅದಕ್ಕೆ ಇಲ್ಲ ಮಾರು ಅಲ್ಲ ನಾನು ಇಲ್ಲೇ ಕೂತು ಮಾತಾಡ್ತೇನೆ ಅಂತ ಹೇಳಿದೆ ಆವಾಗ ನಾನೊಂದು ಮಾತು ಹೇಳಿದೆ ಒಬ್ರು ಇಂಗ್ಲೀಷ್ ಪ್ರೊಫೆಸರ್ ಒಂದು ಮಾತನ್ನು ಹೇಳ್ತಾರೆ ಸಿ ಆ್ಯಂಡ್ ಸ್ಪೀಕರ್ ಗ್ಯಾನ್ ಸಿಟ್ ಆ್ಯಂಡ್ ಸ್ಪೀಕ್ ಬಟ್ ಸ್ಪೀಚ್ ಶುಡ್ ಸ್ಟ್ಯಾಂಡ್ ಅಂತ ಹೇಳ್ತಾರೆ ನಾವು ಕೂತು ಮಾತಾಡ್ತೇವೆ ನಿಂತು ಮಾತಾಡ್ತೇವೆ ಮುಖ್ಯ ಅಲ್ಲ ನಾವು ಮಾತಾಡಿದನ್ನು ತಲೆಗೆ ಮುಟ್ಟಬೇಕು ಸ್ಪೀಚ್ ಶುಡ್ ಸ್ಟ್ಯಾಂಡ್ ಅಂತೇಳಿ ಅಂತ ಮಾತು ಹೇಳ್ತಾರೆ ಮೆನಿ ಸ್ಪೀಕರ್ ಸರ್ ಸ್ಟ್ಯಾಂಡ್ ಆ್ಯಂಡ್ ಸ್ಪೀಕ್ಸ್ ಬಟ್ ಸ್ಪೀಚಸ್ ಆರ್ ಲೇಯಿಂಗ್ ಡೌನ್ ಅಂತ ಹೇಳ್ತಾರೆ ತುಂಬ ಜನ ತುಂಬ ನಿಂತು ಮಾತಾಡ್ತಾರೆ ಆದರೆ ಸ್ಪೀಚ್ ಕೆಳಗೆ ಬಿದ್ದೋಗ್ತಾರೆ ಆದರೆ ಈ ಎರಡು ಜನ ಮಾತಾಡಿದ್ದು ನಮ್ಮ ನಿಂತು ಮಾತಾಡಿದ್ರು ನಮ್ಮ ತಲೆಯಲ್ಲಿ ನಿಂತಿದೆ ಅದು ನನಗೆ ಖುಷಿ ಗೊತ್ತದೆ ಅದಕ್ಕೆ ಇಂಗ್ಲೀಷಲ್ಲಿ ಸ್ಪೀಕಿಂಗ್ ಆ್ಯಂಡ್ ಸೇಯಿಂಗ್ ಅಂತೇಳಿದೆ ಎರಡಿದೆ ಸ್ಪೀಕಿಂಗ್ ಸ್ಪೀಕಿಂಗ್ ಆ್ಯಂಡ್ ಸೇಯಿಂಗ್ ಅಂತೇಳಿ ಒಬ್ಬರು ಇಂಗ್ಲೀಷ್ ಪ್ರೊಫೆಸರ್ ಹೇಳ್ತಾರೆ ಸ್ಪೀಕಿಂಗ್ ಈಸ್ ನಾಟ್ ಸೇಯಿಂಗ್ ಬಟ್ ವಿತೌಟ್ ಸೇಯಿಂಗ್ ಡೋಂಟ್ ಸ್ಪೀಕ್ ಅನ್ನುವಂಥ ಮಾತನ್ನು ಹೇಳ್ತಾರೆ ಸೇಯಿಂಗ್ ಬೇರೆ ಸ್ಪೀಕಿಂಗ್ ಬೇರೆ ಇಬ್ರು ಇವರು ಮಾತಾಡಿದ್ದು ಸೇಯಿಂಗ್ ತುಂಬ ಒಳ್ಳೆ ಮಾತಾಡಿ ಅದರಲ್ಲಿ ತುಂಬ ಅಸ್ರಣ್ಣರೊಂದು ಜಾತಿ ವ್ಯವಸ್ಥೆ ಬಗ್ಗೆ ಹೇಳಿದರು ನನಗೆ ತುಂಬ ಆನಂದ ಕೊಟ್ಟಿತ್ತು ಯಾಕಂತೇಳಿ ಇವತ್ತು ಹಿಂದೂ ಧರ್ಮ ಉಳಿದಿದ್ದರೆ ಹಿಂದೂ ಧರ್ಮ ಏನಾದರೂ ಉಳಿದಿದ್ರೆ ನಮ್ಮ ಜಾತಿ ವ್ಯವಸ್ಥೆಯಿಂದ ಯಾಕಂತೇಳಿದರೆ ಅದು ಯಾಕಂತೇಳಿ ನಮ್ಮ ಜಾ ಇಡೀ ಹಿಂದೂ ಧರ್ಮಕ್ಕೆ ಪ್ರೊಟೆಕ್ಷನೇ ಜಾತಿ ವ್ಯವಸ್ಥೆ ಯಾಕಂತ ಹೇಳಿದರೆ ಅಲ್ಲಿ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಬೇಕು ಆದರೆ ಜಾತಿ ಭೇದ ಸಲ್ಲದು ಅನ್ನುವಂಥ ಮಾತನ್ನು ಹೇಳ್ತೇನೆ ಹೇಗೆ ನಮ್ಮ ಸಂಸ್ಕೃತಿ ಹಿಂದೂ ಧರ್ಮ ಉಳಿದಿದೆ ಅಂತ ಉಳಿದಿದೆ ಅಂತ ಹೇಳಿದ ಸಣ್ಣ ಉದಾಹರಣೆ ಹೇಳ್ತೇನೆ ಒಂದು ಸಾರಿ ಅಕ್ಬರ್ ಮತ್ತು ಬೀರ್ಬಲನಿಗೆ ಚರ್ಚೆ ಆಯ್ತಂತೆ ಅಕ್ಬರ್ ಹೇಳಿದಂತೆ ಎಂಕೋರ ನನಗೆ ಒಂದು ಸಾರಿ ಬ್ರಾಹ್ಮಣರ ಮನೆ ಊಟ ಆಗಬೇಕು ಒಟ್ಟಿಗೆ ಕೂತ್ಕೊಂಡು ಅಂತೇಳಿದಂತೆ ಆವಾಗ ಬೀರ್ಬಲ್ ಅದಕ್ಕೆ ಸುಲಭ ಮಾರ್ರೆ ಒಂದು ಕಚ್ಚಿ ಹಾಕು ಒಂದು ನಾಮ ಹಾಕು ಹೋಗು ಮಾರ್ರೆ ಅಲ್ಲಿ ಭಟ್ರ ಪಂತಿಯಲ್ಲಿ ಕೂತ್ಕೋ ಅಂತ ಹೇಳಿದ್ರಂತೆ ಇವ ನಾಮ ಹಾಕಿದ ಹೋಗಿ ಕೂತಾ ಹಾಕ್ಬಾರ್ದು ಯಾರಂತ ಗೊತ್ತಾಗ್ಲಿಲ್ಲ ಪಕ್ಕದ ಬಟ್ರು ಇದ್ರಂತೆ ಈ ಪಕ್ಕದ ಭಟ್ರಿಗೆ ಡೌಟ್ ಬಂತೀವಿ ಮೇಲೆ ಇವ್ರು ಕೇಳಿದ್ರಂತೆ ನೀನು ಶಿವಲ್ಯ ನೀನು ಸ್ಥಾನಿಕನ ನೀನು ಕರಡಿಗನ ನೀನು ತೋಟಿಗನ ನೀನು ಅಡ್ಡನಾಮವ ನೀನು ಉದ್ದನಾಮವ ಅಂತ ಹೇಳಿ ಯಲ್ಲ ಯಾ ಒಬ್ಬ ಬ್ರಾಹ್ಮಣರಲ್ಲಿ ಅಂತ ಹೇಳಿದಂತೆ ಒಂದು ಬ್ರಾಹ್ಮಣರಲ್ಲಿ ಎಷ್ಟು ಉಪಜಾತಿಗಳು ಎಷ್ಟು ಪ್ರೊಟೆಕ್ಟ್ ಒಂದು ಪ್ರೊಟೆಕ್ಷನ್ ಅದು ಅದರಿಂದಲೇ ಇವತ್ತು ನಮ್ಮ ಹಿಂದೂ ಧರ್ಮ ಉಳಿದದ್ದು ಜಾತಿ ಭೇದ ತಪ್ಪು ಜಾತಿ ವ್ಯವಸ್ಥೆ ತಪ್ಪಲ್ಲ ಯಾಕಂದರೆ ಅದನ್ನು ನಮ್ಮ ಋಷಿಮುನಿಗಳೆಲ್ಲ ಋಷಿ ಮುನಿಗಳೆಲ್ಲ ಮಾಡಿದಂಥದ್ದು ತುಂಬ ಸಂತೋಷ ಈಗಷ್ಟೇ ಗಣೇಶ್ ಅವರು ಹೇಳಿದರು ನಾವು ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಂತೆ ನಾವು ಪಾಸಿಟಿವ್ ನಾವು ಧನಾತ್ಮಕವಾಗಿ ಚಿಂತನೆಯನ್ನು ಮಾಡಬೇಕು ಪಾಸಿಟಿವ್ ನಾವು ಇವತ್ತು ದೊಡ್ಡ ದುರಂತ ಏನಂತ ಹೇಳಿದರೆ ನಾವು ನೆಗೆಟಿವ್ ಕನೆಕ್ಟ್ ಆಗ್ತಾ ಇದ್ದೇವೆ ನಮ್ಮ ದೇವಸ್ಥಾನಗಳು ಮಠಮಂದಿರಗಳು ಒಂದು ಡಿವೈನ್ ಎನರ್ಜಿ ಪಾಸಿಟಿವನ್ನು ಕನೆಕ್ಟ್ ಮಾಡುವಂಥ ದೊಡ್ಡ ಕೆಲಸ ಮಾಡಬೇಕು ಅದನ್ನು ಮಾಡುವಂಥ ಕೆಲಸ ಮಾಡಬೇಕು ನೋಡಿ ಈಗಷ್ಟೇ ಗಣೇಶ್ ರಾಯರು ಹೇಳಿದರು ಏನಂತೇಳಿರಿ ಈ ಸಮಾಜದಲ್ಲಿ ನಮಗೆ ನೆಗೆಟಿವ್ ಬರ್ತದೆ ಅಂತೇಳಿ ಅದು ಸಾಮಾನ್ಯ ನೆಗೆಟಿವ್ ಬಂದೇ ಬರ್ತದೆ ಆದರೆ ಅದನ್ನು ನಾವು ಏನು ಮಾಡಬೇಕಂತೇಳಿ ಒಬ್ಬ ಶತ್ರು ನಮಗೆ ಕಲ್ಲು ಬಿಸಾಡಿದರೆ ಅದನ್ನು ನಾವು ಬಿಸಾಡುವುದಲ್ಲ ಅದನ್ನು ಫೌಂಡೇಶನ್ ಸ್ಟೋನ್ ಮಾಡಬೇಕು ಅದರಲ್ಲಿ ನಾವು ಬಿಲ್ಡಿಂಗ್ ಕಟ್ಟುವಂಥ ಕೆಲಸವನ್ನು ನಾವು ಮಾಡಬೇಕು ಅದು ಭಾರಿ ಇಂಪಾರ್ಟೆಂಟ್ ಆಗುವಂಥದ್ದು ಬಿಲ್ ಗ್ರೇಡ್ಸ್ ಯಾವ ಶಾಲೆಗೆ ಹೋಗಿದ್ದೆ ಶಾಲೆ ಬಾಗಿಲೇ ನೋಡಲಿಲ್ಲ ಬಿಲ್ ಗ್ರೇಡ್ಸ್ ಇವರು ಹೇಳಿದರು ನಮ್ಮ ಹಿರಿಯರು ಥೋಮಸ್ ಆಲ್ವ ಎಡಿಸನ್ ಶಾಲೆಯ ವರ್ಗ ಹಾಕಿದರು ಎಷ್ಟು ದೊಡ್ಡ ವ್ಯಕ್ತಿಯಾದ ಇವತ್ತು ಗಣೇಶ್ ರಾಯರು ಹೇಳಿದರು ನಾನು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲಿತು ಬಂದಿದ್ದೇನೆ ಅಂತೇಳಿ ನನಗೆ ಇವತ್ತು ಮನ ತುಂಬಿ ಬರ್ತದೆ ಇವತ್ತು ಕನ್ನಡ ಶಾಲೆ ನಮ್ಮ ಸಂಸ್ಕೃತಿಯ ಕೇಂದ್ರ ಬಿಂದು ಕನ್ನಡ ಶಾಲೆ ಗುರುಕುಲ ಮಾದರಿಯ ಶಿಕ್ಷಣ ಇತ್ತು ಈಗಷ್ಟೇ ಅಸ್ರನ್ನರು ಹೇಳಿದರು ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ಇತ್ತು ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ತಪ್ಪಿದ ನಂತರ ನಮ್ಮ ಸಂಸ್ಕೃತಿಯನ್ನು ಸ್ವಲ್ಪಾದರೂ ಎತ್ತಿಡಿದರೆ ಅದು ನಮ್ಮ ಕನ್ನಡ ಶಾಲೆಗಳು ಕನ್ನಡ ಶಾಲೆ ಇವತ್ತು ಕನ್ನಡ ಶಾಲೆ ಮುಚ್ಚುತ್ತಾ ಇದೆ ಕನ್ನಡ ಶಾಲೆ ಮುಚ್ಚಿದರೆ ನಮ್ಮ ಸಂಸ್ಕೃತಿ ಮುಚ್ಚಿದಂತೆ ಅಂತೇಳಿ ಹೇಳ್ತೇನೆ ನಾನು ಕನ್ನಡ ಶಾಲೆ ಇವತ್ತು ಬಹುತೇಕ ಪ್ರೈಮರಿ ಶಾಲೆಯ ಮಾಸ್ಟ್ ಬಗ್ಗೆ ಹೇಳಿದರು ಇವತ್ತು ನಾವು ಎಣಿಸ್ತೇವೆ ದೊಡ್ಡ ಇಂಗ್ಲೀಷ್ ಮೀಡಿಯಂ ಕಾನ್ವೆಂಟ್ ಎಜುಕೇಟರಲ್ಲಿ ಕಟ್ಟಿ ಹೋದವರೆಲ್ಲ ದೊಡ್ಡ ಸಂಗತಿಗೆ ಅದಂಥೇಳಿ ನೀವು ನೀವು ಲೆಕ್ಕ ತೆಗೆದು ನೋಡಿ ಬಹುಶಃ ಬಹುತೇಕ ಸಾಧನೆ ಮಾಡಿದರು ದೊಡ್ಡರಾದವರು ಎಲ್ಲ ಕನ್ನಡ ಶಾಲೆಯಿಂದ ಕಲ್ತಿದ್ದ ಕಲ್ತವರು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾಯಿದೆ ಇವತ್ತು ಬಾಂಬೆಯಿಂದ ಕಮಲಾದೇವ ಪ್ರಸಾದ ಒಂದು ಮಾತು ಹೇಳಿದರು ನನಗೆ ತುಂಬ ಆನಂದ ಬಂತು ನನಗೆ ಆ ಕಟೀಲಲ್ಲಿ ಇವರ ತಮ್ಮ ಅಣ್ಣ ಅಣ್ಣ ಒಂದು ನನಗೆ ತುಂಬ ಆನಂದ ಆಯ್ತು ನೋಡಿ ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಹೈಯರ್ ಪ್ರೈಮರಿ ಕ್ಲಾಸಲ್ಲಿ ಕಲಿತು ಬಾಂಬೆಗೆ ಹೋಗಿ ಹೋಟೆಲ್ ಮಾಡಿ ಕೋಟಿಗಟ್ಟಲೆ ಸಂಪಾದನೆ ಮಾಡಿ ಇವತ್ತು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೋಟಿ ಕೋಟಿ ಹಣ ಬರುದಿದ್ರೆ ಅವು ಕನ್ನಡ ಶಾಲೆಯಿಂದ ಕಲಿತಂತ ಅವರಿಂದ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಎ ಪಿ ಜೆ ಅಬ್ದುಲ್ ಕಲಾಂ ಎಷ್ಟು ದೊಡ್ಡ ವ್ಯಕ್ತಿ ಎ ಪಿ ಜೆ ಅಬ್ದುಲ್ ಕಲಾಂ ಒಂದು ಕಡೆಯಲ್ಲಿ ಹೇಳ್ತಾರೆ ನನ್ನ ಜೀವನದಲ್ಲಿ ನಾನು ಇಷ್ಟು ದೊಡ್ಡ ವ್ಯಕ್ತಿಯಾಗಲಿಕ್ಕೆ ಕಾರಣ ಏನಂತೇಳಿದರೆ ಹೈಯರ್ ಪ್ರೈಮರಿ ಶಾಲೆಯ ಮಾಸ್ಟರ್ ಸುಬ್ರಹ್ಮಣ್ಯ ಅಯ್ಯರ್ ನನ್ನ ಜೀವನಕ್ಕೆ ಕಾರಣ ಅನ್ನುವಂತಹ ಮಾತನ್ನು ಹೇಳ್ತಾರೆ ಇವತ್ತು ಕನ್ನಡ ಶಾಲೆಗಳು ಮುಚ್ಚಾ ಇದೆ ಬೇಸರ ಆಗ್ತದೆ ಇದನ್ನು ನಮ್ಮ ಸಂಸ್ಕೃತಿ ನಾವು ಸಂಸ್ಕೃತಿಯಿಂದ ಎಲ್ಲ ವಿದೇಶಿ ಸಂಸ್ಕೃತಿ ಹತ್ರ ಹೋಗ್ತೇವೆ ಯಾಕೆ ವಿದೇಶಿ ಸಂಸ್ಕೃತಿ ಎಲ್ಲಿ ಬರ್ತದೆ ಈಗಷ್ಟೇ ಹೇಳಿದರು ದಾರಿಯನ್ನು ನಾವು ಭಜನೆ ಮಾಡ್ತಾ ಇದ್ದೇವೆ ಅಂತೇಳಿ ಮುಂಚೆ ನಾವು ಹೋಗುವಾಗ ದಾರಿಯಲ್ಲಿ ಗದ್ದೆ ಹುಣಿಯಲ್ಲಿ ಹೋಗುವಾಗ ತಾಳಗಳ ಶಬ್ದಗಳು ಕೇಳ್ತಾ ಇತ್ತು ಇವತ್ತು ಟಿ ವಿ ಸೀರಿಯಲ್ಗಳ ಶಬ್ದಗಳು ಕೇಳ್ತಾ ಇದೆ ನಮ್ಮ ಸಂಸ್ಕೃತಿಯನ್ನು ಏನಾದರೂ ಹಾಳು ಮಾಡಿದರೆ ಅದು ಟಿ ವಿ ಸೀರಿಯಲ್ಗಳು ಅದು ಟಿ ವಿ ಸೀರಿಯಲ್ ಅಲ್ಲ ಸೀರಿಯಲ್ ಕಿಲ್ಲರ್ ಅಂತ ಹೇಳ್ತೇನೆ ನಾನು ಅದು ಕಿಲ್ಲರ್ ಅದು ನಮ್ಮ ಸಂಸ್ಕೃತಿಯನ್ನು ಬೇಸರ ಆಗ್ತದೆ ನಮಗೆ ಆ ಟಿ ವಿ ಸೀರಿಯಲ್ ನೋಡಿ ಯಾರಿಗಾದರೂ ಒಬ್ಬನಿಗೆ ಒಂದು ಗಂಡ ಒಂದು ಹೆಂಡತಿ ಹತ್ರ ಒಂದು ಮನೆ ಉಂಟ ನೋಡಿ ಪ್ರಾರಂಭ ಆಗುವಾಗ ಸೀರಿಯಲ್ ಇಡೀ ಕುಟುಂಬ ಒಟ್ಟಿಗಿರ್ತದೆ ಅದು ಎರಡು ವರ್ಷ ಕಾಲದು ಮುಚ್ಚುವಾಗ ಇಪ್ಪತ್ತು ಮನೆ ಆಗ್ತದೆ ಆ ಸೀರಿಯಲ್ ನೋಡಿ ಒಬ್ಬ ಅದರಲ್ಲಿ ಒಂದು ಮೂರ್ನಾಲ್ಕು ಪಾಯಿಂಟ್ ಇರುವುದು ನೋಡಿ ಅತ್ತೆ ಆಲೋಚನೆ ಮಾಡೋದು ಮಗಳಿಗೆ ವಿಷಯ ಈ ಸೊಸೆಗೆ ವಿಷಯ ಯಾವಾಗ ಕೊಡುವುದು ಅಂತೇಳಿ ಸೊಸೆ ಆಲೋಚನೆ ಮಾಡೋದು ಅತ್ತೆಗೆ ವಿಷಯ ಹಾಗೆ ಕೊಡುದು ಅಂತೇಳಿ ಇದು ಆಲೋಚನೆ ಮಾಡಲಿಕ್ಕೆ ಒಂದು ವಾರ ವಿಷ ಹುಡುಕಲಿ ಒಂದು ವಾರ ವಿಷ ಕೈಯಲ್ಲಿ ಹಿಡಿಲಿಕ್ಕೆ ಒಂದು ಹತ್ತು ಇಪ್ಪತ್ತು ವಾರ ಅದರದ್ದು ಏನು ಹೇಳ್ತಾರೆ ಮುಚ್ಚಲ ತೆಗಿಲಿಕ್ಕೆ ಒಂದು ಹತ್ತು ವಾರ ವಿಷ ಕುಡಿಲಿಕ್ಕೆ ಒಂದು ಹತ್ತು ವಾರ ಆವಾಗ ನಾವು ಸತ್ತು ಹೋಗ್ತೇವೆ ನಾವು ಇದೆಲ್ಲ ಸೀರಿಯಲ್ಗಳು ಅದರ ಇಡನ್ ಎಜೆಂಡೆ ಗೊತ್ತಿಲ್ಲ ನಮಗೆ ಇದನ್ನು ಹೇಳಿ ನಾನು ನಿಲ್ಲಿಸ್ತೇನೆ ನೋಡಿ ಸೀರಿಯಲ್ಗಳಲ್ಲಿ ಯಾಕೆ ಆ ಥರ ಆಗ್ತಾ ಇದೆ ಅಂತೇಳಿದರೆ ಆ ಸೀರಿಯಲ್ ಸ್ಪಾನ್ಸರ್ ಮಾಡುವವರು ಎಲ್ಲ ವಿದೇಶಿ ಇಂಟರ್ನ್ಯಾಷನಲ್ ಕಂಪನಿಗಳು ಅವರಿಗೆ ಒನ್ ನಾವು ಒಂದು ಮನೆಯಲ್ಲಿದ್ದರೆ ಒಂದು ಟಿ ವಿ ಸಾಕಾಗ್ತದೆ ಒಂದು ವಾಷಿಂಗ್ ಮೆಷಿನ್ ಸಾಕ್ತ ಸಾಕಾಗ್ತದೆ ಒಂದು ಮಿಕ್ಸಿ ಸಾಕಾಗ್ತದೆ ಆದರೆ ನಾವು ಹತ್ತು ಮನೆ ಆದರೆ ಹತ್ತು ವಾಷಿಂಗ್ ಮೆಷಿನ್ ಸೇಲ್ ಆಗ್ತದೆ ಹತ್ತು ಟಿ ವಿ ಸೇಲ್ ಆಗ್ತದೆ ಇದು ನಮ್ಮ ಹಿಂದೂ ಧರ್ಮವನ್ನು ನಮ್ಮ ಮನೆಯನ್ನು ಒಡೆಯುವಂಥ ದೊಡ್ಡ ಎಜೆಂಡಾ ಅದು ಆ ಸೀರಿಯಲಲ್ಲಿ ಬರುವಂತೆ ಅಡ್ವರ್ಟೈಸ್ಮೆಂಟ್ ಇದೆ ನೋಡಿ ಸ್ಪಾನ್ಸರ್ ಇದ್ದಾರೆ ನೋಡಿ ನೀವು ಆ ಪಿಕ್ಚರ್ ಆಕ್ಟರ್ ಇದ್ದಾರೆ ನೋಡಿ ಆ ಅಡ್ವರ್ಟೈಸ್ಮೆಂಟ್ ಇಲ್ಲ ಆ ಒಬ್ಬ ಪಿಕ್ಚರ್ ಆ್ಯಕ್ಟರ್ ಕಾಲರ್ ಹಿಡಿದು ನೀವು ಕೇಳಿ ನೀವು ಆ ಪ್ರಾಡಕ್ಟನ್ನು ಯೂಸ್ ಮಾಡ್ತೀರಾ ಕೇಳಿ ಅಂತೆ ಒಬ್ಬ ಯೂಸ್ ಮಾಡುವುದಿಲ್ಲ ನಾವು ಈ ಮಾಡರ್ನ್ ಏನು ವಿದೇಶಿ ಸಂಸ್ಕೃತಿಯನ್ನೆಲ್ಲ ಬಿಟ್ಟು ಸ್ವದೇಶ ಸ್ವಧರ್ಮ ಇದನ್ನು ಮಾಡುವ ಕೆಲಸ ಮಾಡಿ ಹೇಳಿದ ಹೇಳಿದಾಗೆ ನಾವು ದೇವರಿಗೆ ಕನೆಕ್ಟ್ ಆಗುವಂಥ ಶ್ರೀಮದ್ ಶಂಕರಾಚಾರ್ಯ ಹೇಳಿದಾಗೆ ಹಾಗೆ ಮಾಕುರುದನ ಜನ ಯೌವನ ಗರ್ವಂ ಹರೇತಿ ಸರ್ವಂ ಮಾಯಾ ಮಯಂ ಇದಂ ಅಖಿಲಂ ಬುದ್ಧವಾ ಬ್ರಹ್ಮ ಪದಂ ತಾಂ ಪ್ರವಿಶ್ಯ ವಿದಿತ್ವ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಶ್ರೀಮದ ಶಂಕರಾಚಾರ್ಯರು ಹೇಳ್ತಾರೆ ಹಣ ಇದೆ ಪದವಿ ಇದೆ ಯೌವನ ಇದೆ ತಾಕತ್ತಿದೆ ಅಂತೇಳಿ ಅಹಂಕಾರ ಪಡ್ಬೇಡ ಮಾಕುರದ ಜನ ಯೌವ್ವನ ಗರು ಅರೇ ತಿ ಕಾಲಃ ಸರ್ವಂ ಈ ಕಾಲ ಎಲ್ಲವನ್ನು ನಾಶ ಮಾಡಿಬಿಡ್ತದೆ ಅನ್ನುವಂಥ ಮಾತೆ ಭಜ ಗೋವಿಂದಂ ಗೋವಿಂದಂ ಭಜ ಮೂಡಮತೆ ನಾವು ದೇವರನ್ನು ನೋಡಿ ನೆನೆಸ್ಬೇಕು ನಾವು ಮಾಡುವುದು ಉಣ್ಣುದು ಉಡುದು ಎಲ್ಲವೂ ಭಗವಂತನ ಒಂದು ಕ್ರಿಯೆ ಆಗಬೇಕು ಶ್ರೀಮದಾಜ ಮಧ್ವಾಚಾರ್ಯ ಕುರು ಬುಂಕ್ತಜ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರಂ ಹೃದಯ ಸತತಂ ಹರಿರೇವ ಪರೋ ಹರಿರೇವ ಗುರು ಹರಿರೇವ ಜಗದ ಗತಿಹಿ ಅಂತ ಹೇಳ್ತಾರೆ ಶ್ರೀಮದ್ ಮಧ್ವಾಚಾರ್ಯ ಹೇಳ್ತಾರೆ ನೀನು ಕೊಡುವುದು ಉಣ್ಣದು ಉಡುವುದು ಎಲ್ಲವೂ ಕೃಷ್ಣಾರ್ಪಣ ಕೃಷ್ಣಾರ್ಪಣಾಗಬೇಕನ್ನುವಂಥ ಮಾತನ್ನು ಶ್ರೀಮಧ ಶಂಕರಾಚಾರ್ಯರು ಹೇಳ್ತಾರೆ ಹಾಗೆ ನಾವು ಎಲ್ಲವನ್ನು ಬಿಟ್ಟು ನಾವು ಯಾವುದೇ ಅಹಂಕಾರ ನಾವೆಲ್ಲರೂ ನಾವೆಲ್ಲರೊಂದು ಡಿವೈನ್ ಎನರ್ಜಿಯ ಕನೆಕ್ಟ್ ಆಗ್ಬೋದು ನೋಡಿ ಭಗವದ್ಗೀತೆಯಲ್ಲಿ ಕೃಷ್ಣ ಮೂರು ದಾರಿಗಳನ್ನು ಹೇಳ್ತಾನೆ ಒಂದು ಜ್ಞಾನ ಮಾರ್ಗ ಇನ್ನೊಂದು ಕರ್ಮ ಮಾರ್ಗ ಇನ್ನೊಂದು ಭಕ್ತಿ ಮಾರ್ಗ ಜ್ಞಾನ ಮಾರ್ಗ ಎಲ್ಲರಿಗೂ ಸುಲಭ ಅಲ್ಲ ಕರ್ಮ ಮಾರ್ಗವು ಎಲ್ಲರಿಗೂ ಸುಲಭ ಅಲ್ಲ ಆದರೆ ಭಕ್ತಿ ಮಾರ್ಗ ಎಲ್ಲರಿಗೆ ಸುಲಭವಂತ ಮಾರ್ಗ ಶ್ರೀಮದ ಶಂಕರಾಚಾರ್ಯರು ವೇಕಚೂಡ ಮೇಲೆ ಮೋಕ್ಷ ಕಾರ್ಯ ಸಮಗ್ರ ಸಮಗ್ರಭ್ಯಾಮ್ ಮೋಕ್ ಭಕ್ತಿರೇವ ಗ್ರೀಯಸಿ ಎನ್ನುವಂಥ ಮಾತನ್ನು ಹೇಳ್ತಾರೆ ಶ್ರೀಮದ ಶಂಕರಾಚಾರ್ಯರು ಅದನ್ನು ಒಪ್ತಾರೆ ಹೇಳಿದರೆ ಭಕ್ತಿ ದೊಡ್ಡದಂತರ ಭಕ್ತಿ ಮಾರ್ಗ ಎಲ್ಲರಿಗೆ ಆದ್ದರಿಂದ ಎಲ್ಲರೂ ಒಂದು ಸತ್ಸಂಗದಲ್ಲಿ ಇರುವಂಥ ಕೆಲಸ ಮಾಡಬೇಕು ಒಟ್ಟಿಗೆ ಸತ್ಸಂಗದಲ್ಲಿ ಸತ್ಸಂಗತ್ತು ನಿಸ್ಸಂಗ್ ಭಗವದ್ಗೀತೆ ಹೇಳಿದೆ ಅಸಂಗ ಶಸ್ತ್ರೇನ ದೃಢೇನ ಚಿತ್ವ ಅಂತೇಳಿ ಭಗವದ್ಗೀತೆ ಉಪಕ್ರಮ ಆಗ್ತದೆ ಅಸಂಗ ಅಸಂಗ ನಾವು ಆತ್ಮದೊಟ್ಟಿಗೆ ಲೀನವಾಗ ನಾವು ಡಿವೈನ್ ಕನೆಕ್ಟ್ ಆಗುವಂಥ ಡಿವೈನ್ ಕನೆಕ್ಟ್ ಆಗಬೇಕಾದ್ರೆ ಏನು ಮಾಡಬೇಕು ನಾವು ರಾ ನಮ್ಮ ಮಂತ್ರ ಜಪ ಅನುಷ್ಠಾನವನ್ನು ಮಾಡಬೇಕು ರಾಮನಾಮ ಕೃಷ್ಣನಾಮದ ಸ್ಮರಣೆಯನ್ನು ಮಾಡುವಂತಹ ದೊಡ್ಡ ಕೆಲಸವನ್ನು ನಾವು ಮಾಡಬೇಕು